ಆಕಾಶವಾಣಿ ಭದ್ರಾವತಿ. Basavatsava 2025 ಮೇ 9 ರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ. ಸಹಸ್ರ ಕಂಠದಲ್ಲಿ ಶರಣರ ವಚನ, ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠಗಳು, ಒಂದೇ ಧ್ವನಿ. ಇದು ಬಸವೋತ್ಸವ 2025ರ ಸಾವಿರದ ವಚನ ವಿಶೇಷ ಕಾರ್ಯಕ್ರಮ. ಶ್ರೋತೃಗಳೇ, 6ನೇ ಸಂಚಿಕೆಯಲ್ಲಿ ಇಂದು ಸಾವಿರದ ವಚನ 8 ಗುಚ್ಛಗಳಲ್ಲಿ 5 ಹಾಗೂ 6ನೇ ಗುಚ್ಛದ ಗಾಯನ ಹಾಗೂ ವ್ಯಾಖ್ಯಾನವನ್ನ ಕೇಳೋಣ. ವಚನಗಳಿಗೆ ವ್ಯಾಖ್ಯಾನ ನೀಡುತ್ತಾರೆ ಪೂಜ್ಯ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು. ಮೊದಲಿಗೆ ಕೇಳೋಣ 5ನೇ ಗುಚ್ಛದ ವ್ಯಾಖ್ಯಾನ ಹಾಗೂ ಗಾಯನ.
ಸಾವಿರದ ವಚನ ಗಾಯನ ಸರಣಿಯ ಐದನೇ ಗುಚ್ಛ. ಈ ಗುಚ್ಛದಲ್ಲಿ ಒಟ್ಟು 5 ವಚನಗಳಿವೆ. ಅಳೆವುತ್ತಾ ಅಳೆಯುತ್ತಾ ಬಳಲುವರಲ್ಲದೆ ಕೊಳಗ ಬಳಲುವುದೇ, ನಡೆಯುತ್ತಾ ನಡೆಯುತ್ತಾ ಬಳಲುವರಲ್ಲದೆ ಬಟ್ಟೆ ಬಳಲುವುದೇ, ಶ್ರವವ ಮಾಡುತ್ತಾ ಮಾಡುತ್ತಾ ಬಳಲುವರಲ್ಲದೆ ಕೋಲು ಬಳಲುವುದೇ, ನಿಜವನರಿಯದ ಭಕ್ತ ಬಳಲುವನಲ್ಲದೆ ಲಿಂಗ ಬಳಲುವುದೇ, ಕೂಡಲ ಸಂಗಮ ದೇವ ಅರಸರಿಯದ ಬಿಟ್ಟಿಯೋಪಾದಿ. ಇದು ಐದನೇ ಗುಚ್ಛದ ಮೊದಲನೇ ವಚನ. ಈ ವಚನದಲ್ಲಿ ಆಂತರಿಕ ರಹಸ್ಯವನ್ನರಿಯದೆ, ನಿರ್ಮಲ ಪ್ರೇಮವಿಲ್ಲದೆ ಮಾಡುವ ತೋರಿಕೆಯ ಯಾಂತ್ರಿಕ ಭಕ್ತಿಯಿಂದ ನಿಜದ ನಿಲುವು ಸಿದ್ಧಿಸುವುದಿಲ್ಲ ಎಂಬುದನ್ನು ಈ ವಚನ ಹೇಳ್ತಾ ಇದೆ. ಅದನ್ನು ಸ್ಪಷ್ಟಪಡಿಸೋದಕ್ಕೆ 3 ಸಾದೃಶ್ಯಗಳನ್ನು ಕೊಟ್ಟಿದ್ದಾರೆ. ಒಂದು, ಧಾನ್ಯವನ್ನು ಅಳೆಯುವ ಚಿತ್ರ. ಕೊಳಗದಲ್ಲಿ ಧಾನ್ಯವನ್ನು ತುಂಬಿ ಅಳೆಯುತ್ತೇವೆ, ಅಳೆಯುವವನು ಸುಸ್ತಾಗುತ್ತಾನೆ ಹೊರತು ಕೊಳಗ ಸುಸ್ತಾಗುವುದಿಲ್ಲ. ಅದೇ ರೀತಿಯಲ್ಲಿ ನಡೆಯುವವನಿಗೆ ಸುಸ್ತಾಗುತ್ತದೆ ಹೊರತು ದಾರಿಗೆ ಸುಸ್ತಾಗುವುದಿಲ್ಲ. ಹಾಗೆಯೇ ಮುಂದೆ ಕುಸ್ತಿಯ ಗರಡಿಯಲ್ಲಿ ಕೋಲನ್ನು ಹಿಡಿದು ಸಾಧನೆ ಮಾಡುವಂಥ ಸಾಧಕ ಸುಸ್ತಾಗುತ್ತಾನೆ ಹೊರತು ಆ ಕೋಲು ಸುಸ್ತಾಗುವುದಿಲ್ಲ. ಹಾಗೆಯೇ ತೋರಿಕೆಯ ಭಕ್ತಿಯನ್ನು ಮಾಡುವಂತಹ ಭಕ್ತ ಅವನು ನಿಜದ ಅರಿವಿಲ್ಲದೆ ಲಿಂಗ ಪೂಜೆಯನ್ನು ಮಾಡುವುದರಿಂದ ಅವನಿಗೆ ಬಳಲಿಕೆ ಆಗುತ್ತದೆ ಹೊರತು ಲಿಂಗಕ್ಕೆ ಬಳಲಿಕೆ ಖಂಡಿತವಾಗಿಯೂ ಆಗುವುದಿಲ್ಲ. ಹಾಗಾಗಿ ಅಂಥ ಬಳಲಿಕೆಯ ಲಿಂಗ ಪೂಜೆಗಿಂತಲೂ ನಿಜವನ್ನರಿದು ಆ ಅರಿವಿನ ಬೆಳಗಿನಲ್ಲಿ ಲಿಂಗ ಪೂಜೆಯನ್ನು ಮಾಡುವುದು ಸೂಕ್ತ. ಇಲ್ಲದೆ ಹೋದರೆ ಅರಸನಿಗೆ ಗೊತ್ತಾಗದೇ ಇರುವ ಹಾಗೆ ಸೇವೆಯನ್ನು ಮಾಡಿದ ಸೇವಕನ ಸೇವೆ ಹೇಗೆ ವ್ಯರ್ಥವಾಗುತ್ತದೆಯೋ ಹಾಗೆ ನಿಜದ ಅರಿವಿಲ್ಲದ ಲಿಂಗ ಪೂಜೆಯು ಕೂಡ ವ್ಯರ್ಥವಾಗುತ್ತದೆ ಎಂದು ಈ ವಚನದ ಮೂಲಕವಾಗಿ ಬಸವಣ್ಣ ತಿಳಿಸ್ತಾ ಇದ್ದಾರೆ. ಎರಡನೆಯ ವಚನ: ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಶರಣರ ಬದುಕಿನಲ್ಲಿ ಸಾಧನೆಯ ಹಾದಿಯಲ್ಲಿ ಹೊರನೋಟಕ್ಕೆ ಯಾವುದೇ ವೈಕಲ್ಯಗಳು ಕಂಡುಬಂದರೂ, ಸಾಮಾಜಿಕ ಜೀವನಕ್ಕೆ ದೋಷವೆಂದು ಕಾಣುವ ಅತಿರೇಕಗಳಿದ್ದರೂ ಏಕೈಕ ಲಿಂಗನಿಷ್ಠೆಯ ಮಾರ್ಗಕ್ಕೆ ಅವೆಲ್ಲವೂ ಕೂಡ ಸಹಜವಾಗಿ ಇರುತ್ತವೆ, ಸಮ್ಮತವಾಗಿ ಇರುತ್ತವೆ. ಹಾವಿನ ಚಲನೆ ಡೊಂಕಾಗಿದ್ದರೂ ಕೂಡ ಹುತ್ತವನ್ನು ಹೋಗುವುದಕ್ಕೆ ಆ ಡೊಂಕೆ ಸಹಾಯವಾಗುತ್ತದೆ. ನದಿ ಅಂಕುಡೊಂಕಾಗಿ ಹರಿಯುತ್ತಿದ್ದರೂ ಅದು ಸೇರುವಾಗ ಸಮುದ್ರವನ್ನೇ ಸರಿಯಾಗಿ ಸೇರುತ್ತದೆ. ಹಾಗೆಯೇ ಶರಣರ ರೀತಿನೀತಿಗಳು ಲೋಕಕ್ಕೆ ವಿಚಿತ್ರವೆಂದು ಕಂಡರೂ ಕೂಡ, ದೌರ್ಬಲ್ಯಗಳೆಂದು ಕಂಡರೂ ಕೂಡ ಆಂತರಿಕ ನಿಲುವಿನ ದೃಷ್ಟಿಯಿಂದ ಅದು ಸಹಜವಾದದ್ದು. ಒಟ್ಟಾರೆ ಲೋಕದ ಶರಣರ ದೃಷ್ಟಿಗೆ ಶರಣರ ಸಾಧನಾ ಬದುಕು ವಿಲಕ್ಷಣವಾಗಿ ಕಂಡರೂ ಕೂಡ ಅದು ಲಿಂಗದೇವನಿಗೆ ಸಸಿನವಾಗಿರುತ್ತದೆ, ಸಮ್ಮತವಾಗಿರುತ್ತದೆ. ಆದ್ದರಿಂದ ಅಸಾಧಾರಣ ಭಕ್ತರಲ್ಲಿ ಪರಿಮಿತ ದೃಷ್ಟಿಕೋನದ ನಮ್ಮ ದೃಷ್ಟಿಯ ಗುಣದೋಷಗಳನ್ನು ಹುಡುಕಬಾರದು ಎಂದು ಈ ವಚನದ ಮೂಲಕವಾಗಿ ಬಸವಣ್ಣ ತಿಳಿಸಿಕೊಡ್ತಾ ಇದ್ದಾರೆ. ಮೂರನೇ ವಚನ: ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರಾ ಲಿಂಗಕ್ಕೆ, ಮಾಡಿದೆನೆನ್ನದಿರಾ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿರೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ. ಮಾಡಿದೆ ನೀಡಿದೆ ಎನ್ನುವ ಸಂದರ್ಭದಲ್ಲಿ ನಿರಹಂಕಾರ ಇರಬೇಕು. ನಿರಹಂಕಾರ ಇಲ್ಲದೆ ಅಹಂಕಾರ ಭರಿತನಾಗಿ ಮಾಡುವ ನೀಡುವ ಸೇವೆಗಳನ್ನು ಮಾಡ್ತಾ ಹೋದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಅದರಿಂದ ದುಷ್ಪರಿಣಾಮವಾಗುತ್ತದೆ, ನಮ್ಮಲ್ಲಿ ಅಹಂಕಾರ ಬೆಳೆಯೋದಕ್ಕೆ ಕಾರಣವಾಗುತ್ತೆ. ಆ ದೃಷ್ಟಿಯಿಂದ ಬಸವಣ್ಣ ಈ ವಚನದಲ್ಲಿ ನಿರಹಂಕಾರದಿಂದ ಭಕ್ತಿ ಸಾಧನೆಯನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು ಎಂದು ಸರಳವಾದ ಮಾತುಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ನಾನು ಮಾಡುತ್ತಿದ್ದೇನೆ ಎನ್ನುವ ಭಾವ ಮನಸ್ಸನ್ನು ತುಂಬಿದರೆ ಶಿವನ ಶಾಸನವೇ ನಮ್ಮನ್ನು ಮೂದಲಿಸಿ ಕಾಡುತ್ತದೆ. ನಾನು ಎಂಬುದು ತುಂಬಿರುವವರೆಗೂ ಅಂತಃಪ್ರಜ್ಞೆಯೇ ನಮ್ಮ ಅಂತಃಸಾಕ್ಷಿಯೇ ನಮ್ಮನ್ನು ಮೂದಲಿಸುತ್ತಿರುತ್ತದೆ. ನನ್ನ ಅಹಂಕಾರವನ್ನು ಜಗತ್ತಿಗೆ ಸಾರುವಂತೆ ಅದು ಪೀಡಿಸುತ್ತಿರುತ್ತದೆ. ಅಹಂಭಾವವನ್ನು ಕಿತ್ತು ಹಾಕಿ ಶಿವಭಾವವನ್ನು ತುಂಬಿಕೊಂಡು ನಾನು ಎನ್ನುವುದು ಮನಸ್ಸಿನಲ್ಲಿ ಇಲ್ಲದೆ ಮಾಡಿದರೆ ಶಿವ ಬೇಡಿದ್ದನ್ನೇ ಕೊಡುತ್ತಾನೆ, ಕೂಡಲ ಸಂಗಮ ದೇವ ಬೇಡಿದ್ದನ್ನೇ ಕೊಡುತ್ತಾನೆ ಎಂಬುವಂಥ ಸರ್ವಾರ್ಪಣೆಯ ರಹಸ್ಯ ಈ ವಚನದಲ್ಲಿ ಅಡಗಿದೆ. ನಾಲ್ಕನೆಯ ವಚನ: ಆಡುತ್ತಾ ಹಾಡುತ್ತಾ ಭಕ್ತಿಯ ಮಾಡಬಹುದು ಲಿಂಗಕ್ಕೆ, ಅದು ಬೇಡದು ಬೆಸಗೊಳ್ಳದು, ತಂದೊಮ್ಮೆ ನೀಡಬಹುದು, ಕಾಡುವ ಬೇಡುವ ಜಂಗಮ ಬಂದರೆ ನೀಡಲು ಬಾರದು ಕೂಡಲ ಸಂಗಮ ದೇವ. ಈ ವಚನ ಲಿಂಗದ ಆರಾಧನೆಗಿಂತ ಜಂಗಮದ ಸೇವೆ ಕಷ್ಟ ಎಂಬುದನ್ನು ತಿಳಿಸ್ತಾ ಇದೆ. ಜಂಗಮ ಸೇವೆ ಅನ್ನುವುದು ಪ್ರತ್ಯಕ್ಷವಾಗಿ ವ್ಯಕ್ತಿಯೊಡನೆ ಸಮಾಜದೊಡನೆ ಕೈಗೊಳ್ಳುವ ಅನುಸಂಧಾನ. ಲಿಂಗ ಪೂಜೆಯಲ್ಲಿ ಆಡಿ ಹಾಡಿ ಕುಣಿದು ಭಕ್ತಿಯ ಮಗ್ನತೆಯಲ್ಲಿ ಮೈಮರೆಯಬಹುದು. ಅದು ಏನನ್ನು ಬೇಡುವುದಿಲ್ಲ, ಬೆಸಗೊಳ್ಳುವುದಿಲ್ಲ. ಏನನ್ನು ಬೇಕಾದರೂ ನೀಡಬಹುದು, ನೈವೇದ್ಯ ಮಾಡಬಹುದು, ಬಿಡಬಹುದು. ಆದರೆ ಕಾಡಿ ಬೇಡಿ ಭಕ್ತಿಯ ಪರೀಕ್ಷೆ ಮಾಡುವುದು ಜಂಗಮ. ಆ ಜಂಗಮ ಜಂಗಮದೊಡನೆ ಮುಖಾಮುಖಿಯಾದಾಗ ಅವನನ್ನು ಉಪಚರಿಸುವುದು ಅಷ್ಟು ಸುಲಭವಲ್ಲ. ಅಹಂಕಾರ ಒಳೆದು ದಾಸೋಹಂಭಾವದಿಂದ ಅವರಿಗೆ ಶರಣಾಗತರಾಗುವವರೆಗೂ ಆ ಜಂಗಮತ್ವ ನಮ್ಮನ್ನು ಕಾಡದೆ ಬೇಡದೆ ಬಿಡುವುದಿಲ್ಲ. ಹಾಗಾಗಿ ಕಾಡುವ ಬೇಡುವ ಜಂಗಮನನ್ನು ಸಂತೃಪ್ತಿಗೊಳಿಸುವುದು ಲಿಂಗ ಪೂಜೆಯಷ್ಟು ಸರಳವಲ್ಲ. ಆ ದೃಷ್ಟಿಯಿಂದ ನಿರಹಂಕಾರ ಭಾವದಿಂದ ನಾವು ದಾಸೋಹಂಭಾವವನ್ನು ಬೆಳೆಸಿಕೊಂಡು ಮಾಡಿದರೆ ಖಂಡಿತವಾಗಿಯೂ ಪೂಜೆ ಸಾರ್ಥಕವಾಗುತ್ತದೆ ಎಂಬುದನ್ನು ಈ ವಚನದಲ್ಲಿ ಸೂಚಿಸುತ್ತಿದ್ದಾರೆ. ಐದನೆಯ ವಚನ. ಆಡಿದರೇನು, ಹಾಡಿದರೇನು, ಓದಿದರೇನು, ತ್ರಿವಿಧ ದಾಸೋಹವಿಲ್ಲದನ್ನಕ್ಕ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿಯು, ಭಕ್ತಿ ಇಲ್ಲದವರವಲ್ಲ ಕೂಡಲ ಸಂಗಮ ದೇವ. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನು ಸಮರ್ಪಿಸಿ ಭಕ್ತಿಯನ್ನು ಮಾಡಬೇಕು. ಈ ತ್ರಿವಿಧ ದಾಸೋಹವಿಲ್ಲದೆ ಭಕ್ತಿಯ ಹೆಸರಿನಲ್ಲಿ ನಾಟ್ಯವಾಡಿದರೇನು, ಸಂಗೀತ ಹಾಡಿದರೇನು, ಶಾಸ್ತ್ರಾದಿ ಗ್ರಂಥಗಳನ್ನು ಓದಿದರೇನು? ನವಿಲು ಕುಣಿಯುತ್ತದೆ, ವೀಣೆಯ ತಂತಿಯು ನಾದವನ್ನು ನುಡಿಸುತ್ತದೆ, ಗಿಳಿಯು ಯಾಂತ್ರಿಕವಾಗಿ ಓದು ಕಲಿತು ಪುನರುಚ್ಚರಿಸುತ್ತದೆ. ಹಾಗೆ ಗಿಳಿಯಂತೆ, ವೀಣೆಯಂತೆ, ನವಿಲಿನಂತೆ ಯಾಂತ್ರಿಕವಾಗಿ ಸಾಧನೆ ಮಾಡಿದರೆ ಆ ಸಾಧನೆ ವ್ಯರ್ಥ. ಭಕ್ತಿ ತನುಮನಧನವನ್ನು ಅರ್ಪಣೆ ಮಾಡಬೇಕು ಭಕ್ತಿ ಮೂಲಕವಾಗಿ. ತನುವಿನಲ್ಲಿ ಸೇವೆ, ಮನದಲ್ಲಿ ನೆನಹು, ಧನದಲ್ಲಿ ತ್ಯಾಗ, ಈ ಮೂರು ಭಕ್ತಿ ಅಂಗಗಳು. ಈ ಮೂರನ್ನೇ ತ್ರಿವಿಧ ದಾಸೋಹ ಎಂದು ಕರೆಯುತ್ತಾರೆ. ಇವುಗಳನ್ನು ಅಳವಡಿಸಿಕೊಳ್ಳದೆ ಭಕ್ತಿಯನ್ನು ಮಾಡುತ್ತೇನೆ ಎಂದರೆ ಆ ಭಕ್ತಿ ವ್ಯರ್ಥ ಪ್ರಯತ್ನವಾದೀತು ಎಂಬ ಎಚ್ಚರಿಕೆಯನ್ನು ಈ ವಚನದ ಮೂಲಕವಾಗಿ ಬಸವಣ್ಣ ಕೊಡ್ತಾ ಇದ್ದಾರೆ.
ಇದುವರೆಗೆ ಐದನೇ ಗುಚ್ಛದ ವ್ಯಾಖ್ಯಾನ ಹಾಗೂ ಗಾಯನ ಕೇಳಿದಿರಿ. ಇದೀಗ ಆರನೇ ಗುಚ್ಛದ ವ್ಯಾಖ್ಯಾನ ಹಾಗೂ ಗಾಯನವನ್ನು ಕೇಳೋಣ.
ಸಾವಿರದ ವಚನ ಗಾಯನ ಸರಣಿಯ ಆರನೇ ಗುಚ್ಛ. ಅದರಲ್ಲಿ ಮೊದಲನೇ ವಚನ: ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ಈ ವಚನದಲ್ಲಿ ಸರ್ವ ಸಮರ್ಪಣೆ, ಅನನ್ಯ ಭಾವ ಕಂಡುಬರುತ್ತದೆ. ಪ್ರಾಣಲಿಂಗಿಯಾಗಿ ಲಿಂಗವೇ ಪ್ರಾಣವೆಂದು ಭಾವಿಸಿಕೊಂಡಿರುವ ಸಾಧಕ ಲಿಂಗದೊಂದಿಗೆ ತನ್ನನ್ನು ಸಂಪೂರ್ಣವಾಗಿ ಸಂಬಂಧಿಸಿಕೊಳ್ಳುತ್ತಾನೆ. ಲಿಂಗದೊಡನೆ ತಾನು ಏಕಾಂಶವೆಂದು ಭಾವಿಸಿಕೊಳ್ಳುತ್ತಾನೆ. ಲಿಂಗವೇ ತಂದೆ, ಲಿಂಗವೇ ತಾಯಿ, ಲಿಂಗವೇ ಸರ್ವಸ್ವ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಉದ್ಧಾರವನ್ನಾದರೂ ಮಾಡು, ಏನಾದರೂ ಮಾಡು, ಕೈಯಾದರೂ ಬಿಡು ಎಂದು ಆತನಿಗೆ ತನ್ನ ಸಂಪೂರ್ಣ ಹೊಣೆಯನ್ನು ಹೊರಿಸಿಬಿಡುತ್ತಾನೆ. ಅದರ ಜೊತೆಯಲ್ಲಿಯೇ ಆತ ಕೈ ಬಿಡುವುದಿಲ್ಲ ಎಂಬ ನಿಷ್ಠೆಯೂ ಕೂಡ ಇಲ್ಲಿ ಧ್ವನಿಸುತ್ತದೆ. ಆ ಹಿನ್ನೆಲೆಯಲ್ಲಿಯೇ ತಂದೆ, ತಾಯಿ, ಬಂಧು ಬಳಗವೆಂದು ಆ ಲಿಂಗಯ್ಯನನ್ನ ತನ್ನ ಬಂಧುಗಳಂತೆ ಕಾಣುವ ಒಂದು ಉದಾತ್ತ ದೃಷ್ಟಿಯನ್ನ ಇಲ್ಲಿ ಸಾಧಕ ವ್ಯಕ್ತಪಡಿಸಿದ್ದಾನೆ. ತಾನು ಶಿವಾಂಶಿಕ ಎಂಬ ಭಾವ ಈಗಾಗಲೇ ಉಂಟಾಗಿರುವುದರಿಂದ ಆತ ಕೈ ಬಿಡುವ ಪ್ರಶ್ನೆಯೇ ಇಲ್ಲ ಎನ್ನುವ ಅಚಲವಾದ ನಂಬಿಕೆಯ ಸಮರ್ಪಣೆ ಈ ವಚನದಲ್ಲಿ ಕಂಡುಬರುತ್ತದೆ. ಎರಡನೇ ವಚನ: ಆಡಿ ಕಾಲು ದಣಿಯವು, ನೋಡಿ ಕಣ್ಣು ದಣಿಯವು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೆ, ನಾನಿಮ್ಮ ಕೈಯಾರ ಪೂಜಿಸಿ ಮನದಣಿಯಲೊಲ್ಲದು, ಇನ್ನೇವೆ ನಿನ್ನೇವೆ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಉದರವ ಬಗಿದಾನು ಹೋಗುವ ಭರವೆನಗೆ. ಲಿಂಗ ಪೂಜೆಯಲ್ಲಿ ತನ್ಮಯಗೊಂಡ ಸಾಧಕನಿಗೆ ಆ ಲಿಂಗ ಪೂಜೆಯನ್ನ ಮಾಡಲು ಓಡಾಡಿ ಕಾಲು ದಣಿಯುತ್ತಿಲ್ಲ, ಲಿಂಗ ಪೂಜೆಯನ್ನ ನೋಡಿ ನೋಡಿ ಕಣ್ಣು ದಣಿಯುತ್ತಿಲ್ಲ, ಲಿಂಗ ಪೂಜೆಯನ್ನ ಕುರಿತು ಹಾಡಿ ಹಾಡಿ ನಾಲಗೆಗೂ ಸುಸ್ತಾಗ್ತಾ ಇಲ್ಲ. ಹೀಗೆ ಎಷ್ಟು ಮಾಡಿದರೂ ಕೂಡ ಸುಸ್ತಾಗದೆ ಆ ಲಿಂಗ ಪೂಜೆಯ ತೃಪ್ತಿ ಅವನಿಗೆ ಬಹಿರಂಗದಲ್ಲಿ ಸಿಗುತ್ತಿಲ್ಲ. ಹಾಗಾಗಿ ಆ ಸಾಧಕ ಬಯಸುತ್ತಿರುವುದು ಲಿಂಗ ಪೂಜೆಯ ತೀವ್ರತೆ ಎಷ್ಟಿರಬೇಕು ಅಂತ ಹೇಳಿದರೆ, ಬಹಿರಂಗದ ಪೂಜೆಯ ಪೂರ್ಣ ತೃಪ್ತಿಯ ಕೊರತೆಯನ್ನು ಲಿಂಗದ ಉದರವನ್ನು ಬಗೆದು ಒಳಹೋಗುವಷ್ಟು ತೀವ್ರವಾದ ಅಭಿಪ್ಸೆಯನ್ನು ವ್ಯಕ್ತಪಡಿಸುವ ಮೂಲಕವಾಗಿ ಈಡೇರಿಸಿಕೊಳ್ಳಬೇಕು ಅಂತೇಳಿ ಬಯಸ್ತಾರೆ. ಚಿದ್ಗನ ಲಿಂಗದಲ್ಲಿ ಪ್ರಾಣವನ್ನು ಕೂಡಿ ಬಿಡಬೇಕೆನ್ನುವಷ್ಟು ತನ್ಮಯತೆ ತೀವ್ರವಾಗಿರುವುದನ್ನು ಈ ವಚನದಲ್ಲಿ ನಾವು ಕಾಣುತ್ತೇವೆ. ಮೂರನೆಯ ವಚನ: ಹೊರಗೆ ಪೂಸಿ ಏವೆನಯ್ಯ ಒಳಗೆ ಶುದ್ಧವಿಲ್ಲದನ್ನಕ್ಕ, ಮನೆಯ ಕಟ್ಟಿ ಏವೆನಯ್ಯ ಮನ ಮುಟ್ಟದನ್ನಕ್ಕ, ನೂರ ನೋದಿ ಏವೆನಯ್ಯ ನಮ್ಮ ಕೂಡಲ ಸಂಗಮ ದೇವನ ಮನ ಮುಟ್ಟದನ್ನಕ್ಕ. ಅಂತರಂಗ ಶುದ್ಧವಾಗಿ ಮನಮುಟ್ಟಿ ನೆನೆಯುವುದೇ ಸಾಧನೆಯ ಸಾರ ಸರ್ವಸ್ವ. ಅದಿಲ್ಲದೆ ಕೇವಲ ಬಹಿರಂಗದ ಆಚರಣೆಗಳೆಲ್ಲ ಆಡಂಬರಗಳು. ಒಳಗೆ ಶುದ್ಧವಾಗದೆ ಹೋದರೆ ಹೊರಗೆ ವಿಭೂತಿ ಧರಿಸಿ ಏನು ಫಲ? ಮನ ಮುಟ್ಟದೆ ರುದ್ರಾಕ್ಷಿ ಕಟ್ಟಿ ಏನು ಪ್ರಯೋಜನ?
ಮನಸಾರೆ ಆತನನ್ನು ನೆನೆಯಲರಿಯದೆ ನೂರನ್ನೋದಿ ಮಹಾಪಂಡಿತನಾದರೂ ಅದರಿಂದ ಗುರಿ ಸಿದ್ಧಿಸುವುದಿಲ್ಲ. ಮನಸ್ಸು ಆತನಲ್ಲಿ ಕೀಲೈಸಬೇಕು. ಹೀಗೆ ಪಾಂಡಿತ್ಯಕ್ಕಿಂತ, ಬಹಿರಂಗದ ಆಚರಣೆಗಳಿಗಿಂತ ಅಂತರಂಗದ ಪರಿಪಕ್ವತೆಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗೆ ಪರಿಪಕ್ವವಾದ ಅಂತರಂಗಕ್ಕೆ ಮಾತ್ರ ಕೂಡಲ ಸಂಗಮ ದೇವ ಒಲಿಯುತ್ತಾನೆ. ಹಾಗೆ ಅಂತರಂಗ ಪರಿಪಕ್ವತೆಯಿಂದ ಮಾಡಿದ ಯಾವ ಆಚಾರವೂ ಕೂಡ ಕೂಡಲ ಸಂಗನ ಮನವನ್ನ ಮುಟ್ಟುತ್ತದೆ ಎಂದು ಈ ವಚನ ನಮಗೆ ತಿಳಿಸಿಕೊಡುತ್ತಿದೆ.
ಇದುವರೆಗೆ ಆರನೇ ಸಂಚಿಕೆಯಲ್ಲಿ ಸಾವಿರದ ವಚನ 8 ಗುಚ್ಛಗಳಲ್ಲಿ 5 ಹಾಗೂ 6ನೇ ಗುಚ್ಛದ ಗಾಯನ ಹಾಗೂ ವ್ಯಾಖ್ಯಾನವನ್ನು ಕೇಳಿದಿರಿ. ವಚನಗಳಿಗೆ ವ್ಯಾಖ್ಯಾನ ನೀಡಿದವರು ಪೂಜ್ಯ ಡಾಕ್ಟರ್ ಬಸವ ಮರಳಸಿದ್ದ ಸ್ವಾಮೀಜಿಯವರು. ಬಸವಣ್ಣನವರ ತತ್ವಗಳು ಮುಖ್ಯವಾಗಿ ಸಾಮಾಜಿಕ ಸಮಾನತೆ, ಕಾಯಕ ನಿಷ್ಠೆ ಮತ್ತು ದಾಸೋಹದ ಮೇಲೆ ಕೇಂದ್ರೀಕೃತವಾಗಿವೆ. ಬಸವಣ್ಣನವರು ಜಾತಿ, ಲಿಂಗ ಮತ್ತು ಸಾಮಾಜಿಕ ತಾರತಮ್ಯಗಳನ್ನು ವಿರೋಧಿಸಿದರು ಮತ್ತು ಎಲ್ಲರೂ ಸಮಾನರು ಎಂಬ ಸಿದ್ಧಾಂತವನ್ನು ಬಲವಾಗಿ ಪ್ರತಿಪಾದಿಸಿದರು. ಅವರು ಕಾಯಕವೇ ಕೈಲಾಸ ಎಂದು ನಂಬಿದ್ದರು.
ಶ್ರೋತೃಗಳೇ, ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಮತ್ತಷ್ಟು ವಚನಗಳನ್ನು ಸಾವಿರ ಕಂಠಗಳಲ್ಲಿ ಹಂತ ಹಂತವಾಗಿ ಕೇಳೋಣ. ಪ್ರತಿ ಬುಧವಾರ ಈ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿಯ Youtube ನಲ್ಲೂ ಕೂಡ ಪುನಃ ನೀವು ಕೇಳಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಶರಣು ಶರಣಾರ್ಥಿಗಳು. ಇದುವರೆಗೆ Basavatsava 2025 ಮೇ 9 ರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ.
ಕಾರ್ಯಕ್ರಮ ಪ್ರಸ್ತುತಿ ನಂದಿನಿ Y.B, ಸಹಕಾರ ಸವಿತಾ ಎಸ್, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.